2025ರ IPL ಟೂರ್ನಿಯ ಫೀವರ್ ಜೋರಾಗಿದೆ. ಎರಡನೇ ಹಾಗೆ ಕೊನೆ ದಿನದ ಬಿಡ್ಡಿಂಗ್ ಇವತ್ತು ನಡೀತಲ್ಲ ಆಕ್ಷನ್. RCB ಪಡೆಗೆ ಸ್ವಲ್ಪ ಸಮಾಧಾನಕರ ರೀತಿಯಾದಂಥ ಕೆಲ ಆಟಗಾರರು ಇವತ್ತು ಎಂಟ್ರಿ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ 13 ವರ್ಷದ ಹುಡುಗ 1 ಕೋಟಿಗೂ ಹೆಚ್ಚಿನ ಹಣಕ್ಕೆ ಬಿಡ್ಡಾಗಿ ಬಹಳ ಅಚ್ಚರಿ ಮೂಡಿಸಿದ್ರು.
2025ರ ಐಪಿಎಲ್ನ ಮೆಗಾ ಹರಾಜು ಪ್ರಕ್ರಿಯೆಯ ಕೊನೆ ದಿನ ಫ್ರಾಂಚೈಸಿಗಳು ಆಟಗಾರರ ಖರೀದಿಗೆ ಕೋಟಿ ಕೋಟಿ ಹಣದ ಹೊಳೆಯನ್ನೇ ಹರಿಸಿವೆ. ಇನ್ನು RCB ಪಡೆಗೆ ಈ ಬಾರಿ ದೊಡ್ಡ ಆಟಗಾರರೇ ಎಂಟ್ರಿ ಕೊಟ್ಟಿದ್ದಾರೆ. RCB ಪಡೆಗೆ Tim David, Bhuvi, Swapnil entry. Saudi Arabia ದ ಜದ್ದಾದಲ್ಲಿ ನಡೀತಾ ಇರುವಂತಹ 2025ರ ಐಪಿಎಲ್ ಹರಾಜಿನ ಕೊನೆಯ ದಿನದಂದು RCB ಕೆಲ ಉತ್ತಮ ಆಟಗಾರರನ್ನೇ ಖರೀದಿಸಿದೆ. 10.75 ಕೋಟಿ ಬಿಡ್ ಕೂಗುವ ಮೂಲಕ ಸ್ಟಾರ್ ವೇಗಿ Bhuvneshwar ಕುಮಾರ್ನ RCB ದಕ್ಕಿಸಿಕೊಂಡಿದೆ. ಇನ್ನು 5.75 ಕೋಟಿ ನೀಡಿ ಆಲ್ರೌಂಡರ್ ಕೃಣಾಲ್ ಪಾಂಡ್ಯನ RCB ಖರೀದಿಸಿದೆ. ಜೊತೆಗೆ 3 ಕೋಟಿ ಬೆಲೆಗೆ ಬಿಗ್ ಹಿಟ್ಟರ್ ಟಿಮ್ ಡೇವಿಡ್ RCB ಪಾಲಾಗಿದ್ದಾರೆ. ಇನ್ನು ಕಳೆದ ಬಾರಿ ಉತ್ತಮ ಪ್ರದರ್ಶನ ನೀಡಿದ ಸ್ವಪ್ನಿಲ್ ಸಿಂಗ್ಗೆ 50 ಲಕ್ಷ ನೀಡಿ RCB ಮರು ಖರೀದಿ ಮಾಡಿದೆ. ದೆಹಲಿಗೆ ಡ್ಯೂಪ್ಲೆಸಿಸ್, ರಾಜಸ್ಥಾನಕ್ಕೆ ರಾಣಾ, ಗುಜರಾತ್ಗೆ ವಾಷಿಂಗ್ಟನ್. ಕಳೆದ ವರ್ಷ RCB ಕ್ಯಾಪ್ಟನ್ ಆಗಿ ಮುನ್ನಡೆಸಿದ ಫಾಫ್ ಡುಪ್ಲೆಸಿಸ್ ಈ ಬಾರಿ 2 ಕೋಟಿ ರೂಪಾಯಿಗೆ ದೆಹಲಿ ಕ್ಯಾಪಿಟಲ್ಸ್ ತಂಡದ ಪಾಲಾಗಿದ್ದಾರೆ. ಚೆನ್ನೈ ತಂಡ ಸ್ಯಾಮ್ ಕರ್ರಾನ್ 2.4 ಕೋಟಿ ರೂಪಾಯಿಗೆ ಖರೀದಿಸಿದ್ದು, ವಾಷಿಂಗ್ಟನ್ ಸುಂದರ್ಗೆ 3.2 ಕೋಟಿ ರೂಪಾಯಿ ನೀಡಿ ಗುಜರಾತ್ ದಕ್ಕಿಸಿಕೊಂಡಿದೆ. ಇನ್ನು 4.2 ಕೋಟಿ ರೂಪಾಯಿಗೆ ನಿತೀಶ್ ರಾಣಾ ರಾಜಸ್ಥಾನ ರಾಯಲ್ಸ್ ತಂಡಕ್ಕೆ ಸೇಲ್ ಆಗಿದ್ದಾರೆ. 13 ವರ್ಷದ ವೈಭವ್ ಸೂರ್ಯವಂಶಿ ಎಂಬ ಹುಡುಗನನ್ನ 1 ಕೋಟಿ 10 ಲಕ್ಷ ರೂಪಾಯಿಗೆ ರಾಜಸ್ಥಾನ ರಾಯಲ್ಸ್ ಖರೀದಿಸಿ ಗಮನ ಸೆಳೆದಿದೆ. Mohammed Rafi, Sports Bureau, TV9.